ಅವನು ಚಿಕ್ಕಾಲಗುಂಡಿ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಆ ನನ್ ಬಗ್ಗೆ ಒಂದ್ ಸ್ವಲ್ಪ ಬಿಲ್ಡಪ್ ಕೊಡು. ನಮ್ ಹೆಣ್ಮಕ್ಳು ಸೌಂಡೇ ಬರಾಕತ್ತಿಲ್ಲ. ನಾವ್ ಮನ್ಯಾಗ ರೊಟ್ಟಿ ಹೆಂಗ್ ತರ್ತೀವಲ್ಲ ಆ ತರ ಸೌಂಡ್ ಬರ್ಬೇಕು ಜೋರಾಗಿ.
ಹೌದು,
ಅಯ್ಯೋ, ನೀವೇ ನಿಮ್ಗೆ ಎಷ್ಟು ಖುಷಿ ಆಗತ್ತೈತಲ್ಲ ನಾವು ರೊಟ್ಟಿ ರೊಟ್ಟಿ ತಟ್ಟೋದು. ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ ಹೆಣ್ಮಕ್ಳು. ಆ ತರ ಎಲ್ಲ ಕೂಡ್ಬಾರ್ದು. ಯಾಕೆ ನಿಮ್ದೆಲ್ಲ ಜೋಶ್ ಇರ್ಬೇಕು ನಮ್ಮ ಹೆಣ್ಮಕ್ಳು ಯಾವತ್ತು.
ಜೋಶ್ ಬರುತ್ತೆ ನಮ್ ಪಿ ಕೆ ಬಾಸ್ ಬಂದಾಗ ಜೋಶ್ ಬರುತ್ತೆ.
ಏ ನಾವು ನಾವ್ ಯಾಕ ನಾವೇನಲ್ಲನ ನಾವ್ ಕಾಣಂಗಿಲ್ಲ.
ಓಕೆ, ನಮ್ಮ
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಬರಂಗಿಲ್ಲ ಹಂಗ.
ಯಾಕೆ ಬರಂಗಿಲ್ಲ?
ನೋಡಿ, ಪಿ ಕೆ ಬಾಸ್ ಬಂದಾಗ ನೋಡಿ ಹೆಂಗ್ ಬರುತ್ತೆ.
ಆ ನೋಡೋಣ, ಆ ನೋಡೋಣ ನೋಡೋಣ.
ಏ ಮಾವ ಹೊರಗೆ ಬಾ ನೋಡು,
ಯಾಕ ನಮ್ಗೇನ್ ಹುಳ ಆಗ್ತವೇನ?
ಯಾರಿಗ್ ಗೊತ್ತ?
ಆ ನಾವು ಮನ್ಷ್ಯರಲ್ಲ ನಾವು.
ಬ್ರ್ಯಾಂಡ್ ಬ್ಯಾನರ್ ಬ್ರ್ಯಾಂಡ್
ಆ ನಾವು ಬ್ರ್ಯಾಂಡ್ ಅಮ್ಮ.
ಕಾಡಲ್ಲಿರೋ ಹುಲಿ ನಮ್ ತಿನ್ ದೋಸ್ತ, ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನಂಬಂಗಿಲ್ಲ.
ಹಾ, ನಮ್ ಹೆಣ್ಮಕ್ಳಿಗೆ ಒಂದ್ ವಿಷಯ ಹೇಳ್ತೀನಿ ಯಾವತ್ತು ನೋಡ. ಆ, ಏನ ನಾ ಹಾವಿ ಬೇಕಾದ್ರೆ ನಂಬ್ರಿ, ಆದ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಏಯ್ ಏಯ್ ಏ ಮಾಮ, ನೀ ಕುಂದ್ರ ಹೋಗ್. ನೀ ನಿಮ್ಮ ತಂಗಿ ಬಾಳ ಹರ್ಯಾಡತ್ತಾಳ, ಹಾ ತಗೊಂಡ್ ಹೋಗ.
ಆ ಹಂಗಲ್ಲ, ಇನ್ನು ಹಾವಿಗೆ ನಂಬ್ರಿ, ಇನ್ನ ಒಪ್ಕೋತೀನಿ. ಆದ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಯಾವ ಬುಸು ಕೊಡ್ತಾರ ಹೇಳಕ್ ಆಗಂಗಿಲ್ಲ.
ಅದರ ಗೊತ್ತಾಯ್ತಲ್ಲ, ನಮ್ಮ ಸಂಟ್ಯಾಕ ಬಂದ್ರೆ ಹಿಡಿದು ಬಾವು ಕನ್ನದ್ರ ಗೊತ್ತಾಯ್ತಲ್ಲ.
ಹಾ ಗೊತ್ತಿತ್ಲ. ಓಯ್ ಅಭಿದ ಬೇನ ಸುಮ್ಮನೆ ನಾವು ಮೊದ್ಲೇ ನಾವು ಮಾಸ್ ರೌಡಿ ಬೇಬಿ ಇದೀವಿ, ನಮ್ ಸುಮ್ನೆ ನಂಬ್ತಾರ.
ನೀ ರೌಡಿ,
ಹೌದು, ನಾ ಮಾಸ್ ರೌಡಿ ಬೇಬಿ ಇದೀವಿ ನಾ.
ನೀ ರೌಡಿ
ಹೌದು ಹೌದು
ಆಯ್ತು,
ಯಾಕಾಗಂಬರ ಕಾಣ್ತಾವ ಪೈಕಿ.
ಮಚ್ಚ ಮನ್ಯಾಗ ಬಿಟ್ಟು ಬಂದಾಳನ್ನ.
ಹೌದ್. ಮತ್ತ
ಹ್ಞೂ ರೌಡಿ ಅತ್ತ ರೌಡಿ.
ಅಣ್ಣ ಬಾರಣ್ಣ, ನೀ ಯಾಕೋ ಎಲ್ಲಿ ನಿಂತಿ?
ಚಿಕ್ಕಾಳ ಚಿಕ್ಕಾಳ ಏಯ್ ಅಣ್ಣ ಪರ್ಸೋನ ರೌಡಿ ಅತ್ತ ರೌಡಿ.
ಯಾವತ್ತು ಮುಂದೆ ನಿಂದಿರ್ಬೇಕು ನೀ.
ಅವನು ಚಿಕ್ಕಾಲಗುಂಡಿ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಆ ನನ್ ಬಗ್ಗೆ ಒಂದ್ ಸ್ವಲ್ಪ ಬಿಲ್ಡಪ್ ಕೊಡು.
ಕೊಡ ಬೇಡಪ್ಪ ಮಾಮ,
ಮಚ್ಚ ಮಚ್ಚ ಎಲ್ಲಿದ ಮಚ್ಚ ಎಲ್ಲ ಹಾಕಿದ ಮಚ್ಚ ಮಗಲ್ಗೆ ನಿಂತದೋ ಬಾವ.
ಮಚ್ಚಲ್ಲೋ ಮಾಮ ನೀ.
ಕಿಚ್ಚ ಹುಚ್ಚ
ಓಕೆ
ಮಚ್ಚ ಎಲ್ಲ ಇನ್ನೊಮ್ಮ ವಿ ಯಾರ ಮಚ್ಚ ಎಲ್ಲದ ಕೇಳಿದ್ರ ಮಗ್ಳಿಗಿಂತ ಮಚ್ಚ ಅಂತ ಹೇಳ. ಹಾ,
ಅಪ್ಪಿ ಅಲ್ಲಿ ಕುಂದ್ರು ಕಮಿಟಿ ಮಾಮ ನಿಂಗ ಕರೆ ಚಾ ತಂದು ಕೊಡ್ತಾನು, ಕುಡ್ದು ಕುಂದ್ರ ಹೋಗಲ್ ಗಪ್ಪ. ಅಲ್ಲಿ ನೋಡ ನಿಮ್ ಕಾಕ್ ಕೂತಾಳ ನೋಡ, ಅಕ್ಕನ ಅಕ್ಕನ ಬಾಜು ಹೋಗಲಿ ನೋಡ, ಆ ಕೆಟ್ಟ ಸೈಲೆಂಟ್ ಕೂತಾಳ, ಹಂಗ ಕುಂದ್ರಬೇಕು ನೀ.
ಸೈಲೆಂಟ್ ಕುಂಡ್ರಿಸಿದ ನಾವ್ ಹಂಗ.
ಇರಂಗಿಲ್ಲ. ಹಾ, ಒಮ್ಮೆ ವೈಲೆಂಟ್ ಆಗ್ಬಿಡ್ತೀವಿ ನಾವು.
ಓಕೆ, ಕೇಳಿ ಜನಪದ ಗೀತೆ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ, ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ
ನಿಮ್ಮ ಅಪ್ಪಾಜಿ.
ರವಿ ಗಿರಿಜನವರವರು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. Thank you so much, thank you.
ರಾತ್ರಿ ರಾತ್ರಿಗ ಹೋಗಿದ್ದೆ ಬಿದ್ದ ಸಹಾಯಕ, ನನ್ನ ಜೀವದ ಗೆಳೆಯರು ಇದ್ರ ಸಾಯಕ. ನನ್ನ ಜೀವನದ ಪಯಣದೊಳಗ ಪ್ರೀತಿ ಮಾಡಿನಿ ಇಟ್ಟ ಮನಸ್ಸಿನೊಳಗ, ಕೆಟ್ಟ ಆಗಿನಿ ಕಳ್ಳ ಬಳ್ಳಿಯ ಒಳಗ, ನಿನ್ನ ಪಡಕಳ್ಳೋ ಹಂಬಲದೊಳಗ, ನಿನ್ನ ಗುಂಗಿನ ಒಳಗ. ರಾತ ರಾತ್ರಾಗ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಸಾಯಕ. ಬಾಜೂರ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ? ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಹೇಳಿದರ ಹೇಳದ ನಿನ್ನ ಇಲ್ಲ, ಎಲಿಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ. ಬ್ಯಾಸರಕ್ಕೆ ಹೋಗೇನ ಮನೆ ಮಂದಿಗೆಲ್ಲ, ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸು ಕೇಳುವುದಿಲ್ಲ. ಜೀವಕ ಜೀವ ಕೊಟ್ಟಿದ್ದಲ್ಲ ಚಿನ್ನದ ಗೊಂಬಿಗೆ, ಮಣಿ ಮತ್ತೆಲ್ಲ ಮುರಿದಾರಲ್ಲ ನನ್ನ ನಂಬಿಗೆ.
ಆರಾಮದಿರಿ? ಅಲ್ಲಿರೋರು ಚಲೋ ಅದಿರಿಲ್ಲ? ಊಟ ಮಾಡಿ ಬಂದಿರಾ? ಅಲ್ಲಿ ನಮ್ಮ ಹುಡುಗರು ಸೌಂಡ್. ಓಕೆ ಓಕೆ, ಈಗ ಡಿ ಬಾಸ್ ಫ್ಯಾನ್ಸ್ ಎಷ್ಟ್ ಮಂದಿ ಅದಿರಿ? ನಿಮಗೋಸ್ಕರ ಪಸಂದ್ ಆಗವನೆ ಅಂತ ಒಂದ್ ಸಾಂಗ್ ತರ್ತೀನಿ, ಕೇಳಿ. ಜನಪದ ಆಮೇಲೆ ಹಾಡೋಣ್ರಿ. ನೋಡ್ತಾ ಆಗೋಗೈತೆ ಸ್ಯಾನ್ ಪಿರುತಿ, ನೋಡ್ತಾ ನಿಮ್ನ ಆಗೋಗೈತೆ ಸ್ಯಾನ್ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ಬಲು ಪಸಂದಾಗವನೆ. ಓ ಓ, ಓ, ಓ. Thank you.
Okay, ತುಂಬ ತುಂಬ ಧನ್ಯವಾದಗಳು ನಮ್ಮ ತೃಪ್ತಿ ಧಾರವಾಡ ಅವರಿಗೆ. ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ ಖ್ಯಾತಿಯ ಹೆಮ್ಮೆಯ ಜಾನಪದ ಗಾಯಕರು ಬೊಂಬಾಟ್ ಬಸನವರು ಕೂಡ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಬೊಂಬಾಟ್ ಬಸನವರನ್ನ ವೇದಿಕೆ ಬರಮಾಡಿಕೊಳ್ಳೋಣ.
ಬನ್ನಿ, ಇದು ಆದಿಶಕ್ತಿ ಉದ್ದಮ ದೇವಿ ಮೆಲೋಡೀಸ್ ಕಲಾ ತಂಡ ನಿಪ್ನಾಳ್ ತಂಡದಿಂದ ಅರ್ಪಿಸುತ್ತಿರುವಂತಹ ಹಾಸ್ಯಕ್ಕೂ ಸೈ, ಜಾನಪದಕ್ಕೂ ಸೈ, ನೃತ್ಯಕ್ಕೂ ಸೈ, ಸಂಗೀತಕ್ಕೂ ಸೈ ಅನ್ನುವಂಥ ನಿಟ್ಟಿನೊಳಗೆ ಈಗ ಬೊಂಬಾಟ್ ಬಸವನವರ ವೇದಿಕೆ ಬರಮಾಡಿಕೊಳ್ಳೋಣ. ಅದರ ಜೊತೆಗೆ ಈಗ ಬ್ಯಾಟ್ರಿ ಚಾರ್ಜ್ ಜೀ ಕನ್ನಡ ವಾಹಿನಿಯ D K D dance Karnataka dance ಖ್ಯಾತಿಯ ಹೆಮ್ಮೆಯ ನೃತ್ಯಗಾರ್ತಿ ನಮ್ಮ ಪೂಜಾ ಫ್ರಮ್ ಧಾರವಾಡ ಅವರಿಂದ ಈಗ ಒಂದೊಂದು ಸುಂದರವಾಗಿರುವಂತಹ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ.